Hotel Om residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, AC deluxe, super deluxe ರೂಮ್ಗಳು. Open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ 9049014171 ಮತ್ತು 9975438171. ಚಿಕ್ಕೋಡಿಯಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಶಂಭು ಕಲ್ಲೋಳಿಕರ್ ನಾಮಪತ್ರ ಸಲ್ಲಿಕೆ. ರಾಷ್ಟ್ರೀಯ ಪಕ್ಷದ ಅಭ್ಯರ್ಥಿಗಳಿಗೆ ನಡುಕು. ಚಿಕ್ಕೋಡಿಯಿಂದ ಲೋಕಸಭೆ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿದ್ದ ನಿವೃತ್ತ ಐಎಎಸ್ ಅಧಿಕಾರಿ ಶಂಭು ಕಲ್ಲೋಳಿಕರ್ ನಿನ್ನೆ ಪಕ್ಷೇತರರಾಗಿ ನಾಮಪತ್ರ ಸಲ್ಲಿಸುವುದರೊಂದಿಗೆ ರಾಷ್ಟ್ರೀಯ ಪಕ್ಷಗಳಾದ ಬಿಜೆಪಿ ಮತ್ತು ಕಾಂಗ್ರೆಸ್ ಅಭ್ಯರ್ಥಿಗಳ ನಿದ್ದೆಗೆಡಿಸಿದ್ದಾರೆ. ಪಟ್ಟಣದ ಹೊರವಲಯದ ಅವರ ತೋಟದ ಮನೆಯಲ್ಲಿ ಬೆಂಬಲಿಗರ ಹಾಗೂ ಕಾರ್ಯಕರ್ತರ ಸಭೆ ನಡೆಸಿದ ಶಂಭು ಕಲ್ಲೋಳಿಕರ್ ಅವರು ಚಿಕ್ಕೋಡಿ ಲೋಕಸಭೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಚುನಾವಣೆಗೆ ಸ್ಪರ್ಧಿಸುವುದಾಗಿ ಘೋಷಿಸಿ ಶುಕ್ರವಾರ ನಾಮಪತ್ರ ಸಲ್ಲಿಸಿದ್ದಾರೆ.
ಸ್ಕೋಪ್ ಐತಿ. ನಾವು ನಮ್ಮ ಇದು ಮತದಾರರಿಗೆ ನಾವು ಸರಿಯಾಗಿ ತಿಳುವಳಿಕೆ ಕೊಟ್ರೆ ಅವ್ರು ವೋಟ್ ಹಾಕ್ತಾರ ಅಂತ ಒಂದು ತೋರ್ಸಾಕ ಇವತ್ತು ನಾನು ನೀವು ಏನು ನನ್ನ ಮೇಲೆ ಈ ದೊಡ್ಡ ಈ ಭರವಸೆಯನ್ನು ಇಟ್ಟಿದ್ದೀರಿ, ನನ್ನ ಮೇಲೆ ಏನು ನೀವು ಪ್ರೀತಿ ವಿಶ್ವಾಸ ಇಟ್ಟಿದ್ದೀರಿ, ಮತ್ತು ನೀವು ನನ್ನ ಮೇಲೆ ಏನು ನಂಬಿಕೆ ಇಟ್ಟಿದ್ದೀರಿ, ಆ ನಂಬಿಕೆಗಾಗಿ ನಾನು ಈ ಬರುವ ಈ 2024 ಚುನಾವಣೆಯಲ್ಲಿ ನಾನು ನಿಮ್ಮ ಅಭ್ಯರ್ಥಿಯಾಗಿ ಸ್ವತಂತ್ರವಾಗಿ ನಾನು ಎಲೆಕ್ಷನ್ ಕಂಟೆಸ್ಟ್ ಮಾಡ್ತೀನಿ ಅಂತ ನಾನು ಹೇಳಕ್ಕೆ ನಾನು ಬಯಸ್ತೀನಿ. ಬಟ್ ನಿಮ್ಮ ಆಶೀರ್ವಾದ ನನಗೆ ಬೇಕು. ನಿಮ್ಮ ಬರೀ ಆಶೀರ್ವಾದ ಅಷ್ಟೇ ಸಾಲ ಅಲ್ಲ, ಬಟ್ ನಿಮ್ಮ ಎಲ್ಲ ಏನಂತಾರಲ್ಲ, ತನು ಮನ ಧನ ಅಂತಾರಲ್ಲ, ಅದು ಇದ್ರನ ಸಾಧ್ಯ. ಯಾಕಂದ್ರೆ ಇಂಥ ಎಷ್ಟೋ ಹಿರಿಯ ನಾಯಕರನ್ನು ನಾನು ಭೇಟಿಯಾಗೀನಿ. ಕಾಂಗ್ರೆಸ್ ಅನ್ನೋದ ಯಾವ್ದಕ್ಕಪ್ಪ ಅಂತಂದ್ರೆ ಅದು ಕಾಂಗ್ರೆಸ್ ಪಕ್ಷ ಈಗ ಯಾವ್ದಕ್ಕೆ ನಮ್ಮ ಹೆಸರಾಗಿದೆ ಅಂತಂದ್ರೆ ಕಾಂಗ್ರೆಸ್ ಪಕ್ಷ ಹೆಸರಾಗಿದ್ದು ತ್ಯಾಗ, ಬಲಿದಾನ ಮತ್ತು ಇದು ರಾಷ್ಟ್ರೀಯ ಐಕ್ಯತೆಗೆ ಪುಟ್ಕೊಂಡಿದ್ದು.
ಕಾಂಗ್ರೆಸ್ ಪಕ್ಷದ ಮೇನ್ ಉದ್ದೇಶ ಧ್ಯೇಯ ಏನಪ್ಪಾ ಅಂತಂದ್ರೆ ಅವರು ಮಾಡಿದಂಥ ತ್ಯಾಗ. ಅದಕ್ಕಾಗಿ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರಿಗೆಲ್ಲ ತ್ಯಾಗಿಗಳಂತಿದ್ರು. ಕಾಕ ಅಂತಿದ್ರು ಇಲ್ರಿ? ಪೆನ್ಷನ್ ಕೊಡ್ತಾರ ಇಲ್ರಿ ಕುಂಡ್ರಕಜ ಅವ್ರ? ಯಾಕಂದ್ರೆ ಅವ್ರು ಎಲ್ಲ ಹೊಲ ಮನಿ ಮಾರ್ಕೊಂಡ್ರು, ಎಷ್ಟೋ ಜನ ಸತ್ರು. ಅಂತ ಪಾರ್ಟಿ ಅದು, ತ್ಯಾಗಕ್ಕೆ ಹೆಸರಾದಂಥ ಪಾರ್ಟಿ. ಬಲಿದಾನ ಎಷ್ಟೋ ಸಾವಿರಾರು ಜನರು ಸತ್ತು ಹೋದ್ರು ಸ್ವಾತಂತ್ರ್ಯಕ್ಕಾಗಿ. ಮತ್ತೆ ಅವರು ಯಾವುದೋ ಒಂದು ಪದವಿಗಾಗಿ ಇದನ್ನೆಲ್ಲ ತ್ಯಾಗ ಮತ್ತು ಬಲಿದಾನ ಮಾಡಲಿಲ್ಲ. ಈ ದೇಶ ಬೆಳಿಬೇಕು, ದೇಶದಾಗಿರುವಂಥ ಎಲ್ಲ ಜನರು ಸುಖ ಸಮೃದ್ಧಿಯಿಂದ ಇರಬೇಕು ಮತ್ತು ಈ ಜನರಿಗೆ ಈ ದೇಶ ಎಲ್ಲರಿಗಾಗಿ ಮತ್ತು ಎಲ್ಲರಿಗೆ ಅಂತ ಹೇಳ್ಕೊಂಡು ಈ ದೇಶ ಕಟ್ಟರು. ಆದ್ರೆ ಇವಾಗ ಆ ಪಾರ್ಟಿ ಎಲ್ಲಿ ಹೋಗಿದೆ ನೋಡಿ. ಅದು ಇವತ್ತು ಯಶಸ್ವಿಯಾಗಿ ಮುಗಿತೈತಿ ಅಂತ ಹೇಳಿ ನಾನು ಭಾವಿಸ್ಕೊಂಡು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ
ಲೋಕಸಭಾ ಚುನಾವಣೆಯಲ್ಲಿ ನಾನು ಅಭ್ಯರ್ಥಿಯಾಗಿ, ಅದು ಸ್ವತಂತ್ರ ಅಭ್ಯರ್ಥಿಯಾಗಿ ನಿಲ್ತೀನಿ ಅಂತ ಹೇಳಿ ನಾನು ಡಿಸಿಷನ್ ತಗೊಂಡಿನಿ. ಆ ಡಿಸಿಷನ್ನು ನಮ್ಮ ಎಲ್ಲ ನಾಯಕರ ಮತ್ತು ಹಿತೈಷಿಗಳ ಅದು ಸಮ್ಮತದ ಒಪ್ಪಿಗೆಯಿಂದ ತಗೊಂಡಿವಿ ಅನ್ನೋದನ್ನ ನಾ ತಿಳ್ಸಾಕ ತುಂಬಾ ಸಂತೋಷ ಪಡ್ತೇನೆ. ಇದು ಅದು ಏನಾಗೈತಿ ಅಂತ ಅನ್ನೋದು ನಿಮಗೂ ಎಲ್ಲರಿಗೂ ಗೊತ್ತೈತಿ. ಆದ್ರೆ ಅದ್ರ ಬಗ್ಗೆ ಮಾತಾಡುವಂತ ಒಂದು ಧೈರ್ಯ ಇಲ್ಲನ ಒಂದು ದಮ್ಮು ಇಲ್ಲದೆ ಇರೋ ಕಾರಣಕ್ಕಾಗಿ ಆ ಪಾರ್ಟಿಯಲ್ಲಿ ನಡೆಯುವ ವಿದ್ಯಮಾನಗಳನ್ನ ಜನರಿಗೆ ಹೇಳುವಂತ ಒಂದು ಸ್ಥಿತಿಯಲ್ಲಿ ಇಲ್ಲ. ನಾ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ಪ್ರಜಾಪ್ರಭುತ್ವ ಬೆಳಿಬೇಕು, ಇರಬೇಕು, ಜೀವಂತ ಇರಬೇಕು ಅಂದ್ರೆ ಎಲ್ಲ ಪಕ್ಷಗಳು ಇರಬೇಕು. ಅದು ರೂಲಿಂಗ್ ಪಾರ್ಟಿನೇ ಇರ್ಬೋದು ಅಥವಾ ಅಪೋಸಿಷನ್ ಪಾರ್ಟಿನೇ ಇರ್ಬೋದು. ಅಲ್ಲಿ ಅದು ಪಾರ್ಟಿದಲ್ಲಿ ಒಂದು ಡೆಮೋಕ್ರೆಟಿಕ್ ಪ್ರೊಸೆಸ್ ಇರಬೇಕು ಅನ್ನೋದು ನನ್ನ ಆಶಯ ರೀ. ಯಾಕಂದ್ರೆ ಇವಾಗ ಯಾರಿಗೋ ಇಷ್ಟ ಬಂದಂಗೆ ಅವ್ರಿಗೆ ಅಧಿಕಾರ ಕೊಡೋದು, ನಿಮ್ಗೆ ಇಷ್ಟ ಬಂದಿದ್ರೆ ಆ ಪಾರ್ಟಿಯಲ್ಲಿ 40-50 ವರ್ಷ ಕೆಲಸ ಮಾಡಿದವ್ರಿಗೆ ಅವ್ರಿಗೆ ಯಾವುದೇ ಒಂದು ಕಾರಣ ಇಲ್ಲದೆ ಆ ಪಾರ್ಟಿಯಿಂದ ತೆಗೆದು ನೀವು ಪಾರ್ಟಿ ನಡೆಸೋದಾದ್ರೆ ಅದರಲ್ಲಿ ಅದು ಆ್ಯಕ್ಚುಲಿ ಅದು ಸತ್ತು ಜೀವಂತಿದ್ದಂಗ ನನ್ನ ಇದು ಅನಿಸಿಕೆ ರೀ. ನಾನು ಈ ಎಲೆಕ್ಷನ್ಗೆ ಮತದಾರರ ಮುಂದ್ಗಡೆ ಹೋಗೋದು ಈಗ ಪ್ರಚಲಿತ ಇರುವಂಥ ಸಮಸ್ಯೆಯನ್ನು ತಗೊಂಡು ನಮ್ಮ ಪ್ರಚಲಿತ ಇರುವ ನಾನು ತಿಳ್ಕೊಂಡ ಮಟ್ಟಿಗೆ ಮೊದಲು ಈ ಏನು ಈಗ 40% ಯುವಕರದಾರ, ಯುವಕರ ಸಮಸ್ಯೆಗಳ ಭಾಳವೆ. ಅವರು ಡಿಗ್ರಿ ಮಾಡ್ಕೊಂಡಾರ, ಪೋಸ್ಟ್ ಗ್ರ್ಯಾಜುಯೇಟ್ ಮಾಡ್ಕೊಂಡಾರ, ಬಟ್ ಅವ್ರ ವಿದ್ಯಾರ್ಹತೆಗೆ ತಕ್ಕಂತೆ ಯಾವುದೇ ಜಾಬ್ ಸಿಕ್ಕಿಲ್ಲ. ಅದು ಈ ಅವ್ರಿಗೆ ಜಾಬ್ ಸಿಕ್ಕಿಲ್ಲ ಅಂತ ಹೇಳಿ ಅವ್ರ ತಂದೆ ತಾಯಿಗಳು ಕೂಡ ತುಂಬ ಕಷ್ಟದಲ್ಲಿದ್ದಾರೆ. ಯಾಕಂದರೆ ಕಷ್ಟಪಟ್ಟು ಅವ್ರಿಗೆ ಶಿಕ್ಷಣ ಕೊಟ್ಟು ಮನೆ ಹೊಲ ಮಾರಿ ಇವಾಗ ಅವ್ರ ಮಕ್ಕಳಿಗೆ ಶಿಕ್ಷಣ ಸಿಗಲಿಲ್ಲ ಅಂತಂದರೆ ನೀವೇ ಅರ್ಥ ಮಾಡ್ಕೋಬಹುದು ಯಾವ ಮನಸ್ಥಿತಿಯಲ್ಲಿದ್ದಾರಂತೆ. ಅದು ನಾನು ಯಾವ ರಾಜಕೀಯ ಪಕ್ಷಗಳು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಅದನ್ನು ನಾನು ಒಂದು ಇಲೆಕ್ಷನ್ ವಿಷಯವಾಗಿ ತೊಗೊಂಡು ಹೋಗ್ತೀನಿ. ಎರಡನೇದಾಗಿ ನಾನು ಇಲೆಕ್ಷನಲ್ಲಿ ಮಾತಾಡೋದು ಇಲ್ಲಿ ನಮ್ಮ ಚಿಕ್ಕೋಡಿ ಮತಕ್ಷೇತ್ರ, ಇಲ್ಲಿ ಭಾಳ ರಿಸೋರ್ಸ್ ಇವೆ. ಇಲ್ಲಿ ನದಿಗಳದಾವ, ನೀರಿದೆ, ನೆಲ ಇದೆ. ಆದರೂ ಇಲ್ಲಿ ಯಾಕೆ ಇಲ್ಲಿ ಕೈಗಾರೀಕರಣ ಆಗಿಲ್ಲ ಅನ್ನೋದ ನಾನು ಎತ್ತಿ ತೋರ್ಸಕ್ಕೆ ಟ್ರೈ ಮಾಡ್ತೀನಿ. ಯಾಕಂತಂದರೆ ಇಲ್ಲಿ ಕಮ್ಯುನಿಕೇಷನು, ಪೊಲಿಟಿಕಲ್ ಲೀಡರ್ಶಿಪ್ಪು, ಮತ್ತು ಇಲ್ಲಿ ಬೇಕಾದಂಥ ಇಂಜಿನಿಯರಿಂಗ್ ಕಾಲೇಜ್, ಯಾಕಂದರೆ ಟೆಕ್ನಿಕಲ್ ಪೀಪಲ್ ಬೇಕು. ಯಾವುದೇ ಒಂದು ಇಂಡಸ್ಟ್ರಿ ಬರಬೇಕು ಅಂತಂದರೆ ಟೆಕ್ನಿಕಲ್ ಪೀಪಲ್ ಬೇಕು. ಅದು ನಮ್ಮ ಈ ಭಾಗದಾಗ ಇಲ್ಲ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತದೆ. ಸೊ ಅದನ್ನು ನಾವು ಒತ್ತಿ ಹೇಳಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಇನ್ನೊಂದು, ಈಗ ಈ ಹೊಸ ಸರ್ಕಾರ ಬರೋಕ್ಕಿಂತ ಮೊದಲು ಇಲ್ಲಿ ಈ ಸರ್ಕಾರದ ಹಿರಿಯ ನಾಯಕರು ನಮಗೊಂದು ಆಶ್ವಾಸನೆ ಕೊಟ್ಟಿದ್ರು. ಏನು ಆಶ್ವಾಸನೆ ಕೊಟ್ಟಿದ್ರಪ್ಪ ಅಂತಂದ್ರೆ, ನಾವು ಪಕ್ಷ ನಮ್ಮ ಅಧಿಕಾರಕ್ಕೆ ಬಂದ ಕೂಡಲೇ ನಾವು ಈ ಚಿಕ್ಕೋಡಿ ಡಿಸ್ಟಿಕ್ ಅಂತೇಳಿ ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದರು. ಅದು ಯಾಕಾಗಿಲ್ಲ ನನಗೆ ಗೊತ್ತಿಲ್ಲ. ಇನ್ನೂ ಅದನ್ನು ಚಿಕ್ಕೋಡಿ ಡಿಸ್ಟಿಕ್ ಮಾಡಿದರೆ ಪ್ರಭಾವ ಕಮ್ಮಿ ಆಗ್ತತೆ ಅಂತ ಹೇಳುವ ಇಲ್ದಿದ್ರೆ ಇವಾಗ ನೀವು ನೋಡಿರ್ಬೇಕು, ಇಲ್ಲಿ ನೀವು ಸೌತ್ ಕರ್ನಾಟಕ ಹೋದರೆ ಒಂದೊಂದು ಡಿಸ್ಟಿಕ್ 3 ತಾಲೂಕಿಲ್ಲ, 4 ತಾಲೂಕಿಲ್ಲ, ಒಂದು 50 ಕಿಲೋಮೀಟರ್ದಾಗ ನೀವು 2 ಡಿಸ್ಟಿಕ್ ಹೆಡ್ ಕ್ವಾರ್ಟರ್ ನೋಡುವಂಥ ಒಂದು ಪರಿಸ್ಥಿತಿ ಇದೆ. ಆದರೆ ಈ ಬೆಳಗಾಂ ಡಿಸ್ಟಿಕ್ಕು ಒಂದು ಮೂಲೆಯಿಂದ ಇನ್ನೊಂದು ಮೂಲೆಗೆ ಹೋಗ್ಬೇಕಾದ್ರೆ 250 ಕಿಲೋಮೀಟರ್ ನಾವು ಟ್ರಾವೆಲ್ ಮಾಡಬೇಕು. ತೇಲ್ಸಂಗದಿಂದ ನೀವು ಖಾನಾಪುರಕ್ಕೆ ಹೋಗ್ಬೇಕಾದ್ರೆ ಒಂದು ಫುಲ್ ದಿನ ಬೇಕಾಗುತ್ತೆ. ಇವಾಗ ಅಥಣಿಯಿಂದ ಯಾರಾದರೂ ಸಾಮಾನ್ಯ ಪ್ರಜೆ ಒಂದು ವಿಷಯಕ್ಕಾಗಿ ಒಬ್ಬ DCನೋ ಇಲ್ಲಾನ SP ಆಫೀಸೋ ಇಲ್ಲಾನ ಯಾವುದಾದ್ರೂ ಒಂದು ಡಿಸ್ಟಿಕ್ ಲೆವೆಲ್ ಆಫೀಸರ್ನ ಭೇಟಿ ಮಾಡ್ಬೇಕಂದ್ರೆ ಅದಕ್ಕೆ ಎಷ್ಟು ಕಷ್ಟ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಡ್ರಿ. ಮತ್ತು ಈಗ ದೇಶದ ತುಂಬ ಎಲ್ಲ ಎಲ್ಲ ರಾಜ್ಯದಾಗ ಸಣ್ಣ ಸಣ್ಣ ಡಿಸ್ಟಿಕ್ ಮಾಡಿ ಅವನ್ನ ಅಭಿವೃದ್ಧಿ ಮಾಡ್ಬೇಕಂತ ಹೇಳಿ ಒಂದು ಸ್ಕೀಮ್ ನಮ್ಮ ಬೆಳಗಾವಿ ಜಿಲ್ಲಾ ಇದು ನೀವು ನೋಡಿದರೆ ಒಂದು 45 ಲಕ್ಷ ವೋಟರ್ಸು, 60 ಲಕ್ಷ ಜನಸಂಖ್ಯೆ ಉಳ್ಳ ಅತಿ ದೊಡ್ಡ ಡಿಸ್ಟಿಕ್ ಇದು. ಆದ್ರೆ ಅದನ್ನು ಯಾಕೆ ಅದನ್ನು ಒಡೆದು ಒಂದು ಆಡಳಿತ, ಸಣ್ಣ ಆಡಳಿತಕ್ಕಾಗಿ ಅದನ್ನು ಮಾಡ್ತಾ ಇಲ್ಲ ಅನ್ನೋದು ನನಗೆ ಇನ್ನೂ ಗೊತ್ತಾಗಿಲ್ಲ. ಸೊ ಅದು ನಾನು ಜನರ ಮುಂದೆ ಇಡೋದು, ಇದರಲ್ಲಿ ರಾಜಕೀಯ ಇದೆ, ಇದು ಜನರ ಹಿತದ ವಿರುದ್ಧ ಇದೆ. ಅದನ್ನು ನಾವು ಎಲ್ಲರೂ ಕೂಡಿ ಹೋರಾಡಿ ನಾವು ಚಿಕ್ಕೋಡಿ ಡಿಸ್ಟಿಕ್ಕನ್ನು ಮಾಡೋಣ ಅಂತ ಹೇಳಿ ನಾನು ಅದೊಂದು ನನ್ನ ಚುನಾವಣೆಯ ಒಂದು ಸಬ್ಜೆಕ್ಟ್ ಆಗಿ ತಗೊಂತೀನಿ. ನಾನು ಯಾವಾಗಲೂ ಹೇಳೋದು, ಅವರು ಪ್ರಜ್ಞಾವಂತರಾಗಬೇಕು. ಮತ್ತು ಇದಕ್ಕೂ ಈ ರಾಜಕಾರಣಿಗಳು ಕೊಡುವಂಥ 200, 300, 500 ರೂಪಾಯಿಗೆ ನೀವು ಓಟ್ ಹಾಕಬೇಡ್ರಿ ಅನ್ನೋ ನಾನು. ಯಾಕಂದ್ರೆ ಓಟ್ ಹಾಕೋದು ಇದು ನಿಮ್ಮದು ಸೆಕ್ರೆಡ್ ಡ್ಯೂಟಿ. ಅದು ಸೆಕ್ರೆಡ್ ಡ್ಯೂಟಿ ಅಂದರೆ ಇದು ದೈವಿಕ ಕರ್ತವ್ಯ. ಆ ದೈವಿಕ ಕರ್ತವ್ಯವನ್ನು ನೀವು ನಾಶ ಮಾಡ್ಕೋಬೇಡ್ರಿ ನಾವು. ಯಾಕಂದರೆ ಇದು ನೀವು ಇದು 200 ರೂಪಾಯಿ 300 ರೂಪಾಯಿ ತಗೊಂಡ್ರೆ ಅದನ್ನು ಗಳಿಸಾಕ ರಾಜಕಾರಣಿಗಳು ಅವರು ಈ ಸರ್ಕಾರದ ಏನು ನೀತಿ ನಿಯಮಗಳಿದಾವಲ್ಲ ಅದನ್ನು ಉಲ್ಲಂಘನೆ ಮಾಡಿ ಅವರು ಇದೊಂದು ಇನ್ವೆಸ್ಟ್ಮೆಂಟ್ ಅಂತ ತಿಳ್ಕೊಂಡು, ಇದೊಂದು ಇಂಡಸ್ಟ್ರಿ ಅಂತ ತಿಳ್ಕೊಂಡು ನಮ್ಮನ್ನು ನಿಮ್ಮನ್ನು ಸುಲಿಗೆ ಮಾಡ್ತಾರೆ. ಮತ್ತು ಅದು ನೀವು ಅವ್ರು ಕೊಟ್ಟಂಥ 200-300 ರೂಪಾಯಿಗೆ ಅವರು ಒಂದು 100,000 ಪಟ್ಟ ನಿಮ್ಮ ದುಡ್ಡನ್ನು ತೊಗೊಂಡು ಹೋಗ್ತಾರೆ ಅನ್ನೋದನ್ನು ನಾನು ಹೇಳಕ್ಕೆ ಬಯಸ್ತೀನಿ. 300 ರೂಪಾಯಿ ಬರೀ ಅದು ದುಡ್ಡು ಕೊಟ್ಟು ನಮ್ಮ ಭವಿಷ್ಯವನ್ನು ಹಾಳು ಮಾಡ್ಕೋಬೇಡ್ರಿ ಅನ್ನೋದನ್ನು ನಾನು ಹೇಳ್ತೀನಿ.
ಸರ್, ಎಲ್ಲೋ
ಇವು ರಾಜಕಾರಣದಾಗ ಇದೆಲ್ಲ ಸಹಜ. ಯಾರಾದರೂ ಒಬ್ಬರು ಪ್ರತಿಸ್ಪರ್ಧಿ ಸ್ಟ್ರಾಂಗ್ ಆಗಿ ಬಂದರೆ ಅವ್ರ ಮೇಲೆ ಬರಬಾರ್ದಂಥ ತಂತ್ರ ಕುತಂತ್ರಗಳು ನಡೀತಾವೆ. ಬಟ್ ಅದನ್ನು ಮೀರಿ ಬೆಳೆದವ್ರನ್ನ ಲೀಡರ್ಸು. ಇವೆಲ್ಲ ರಾಜಕೀಯ ಪಕ್ಷದಲ್ಲಿ ಸಹಜ. ಬಟ್ ಅದಕ್ಕೆ ನಾವು ರೆಡಿಯಾಗಿ ನಾವು ಈಗ ರಾಜಕೀಯ ಮಾಡ್ತಾ ಇದೀವಿ ಅನ್ನೋದನ್ನು ನಾನು ಎಲ್ಲ ನನ್ನ ಮತದಾರ ಬಂಧುಗಳಿಗೆ ತಿಳ್ಸಾಕ ನಾನು ಆಸೆ ಪಡ್ತೀನಿ.
ಕಳೆದ 2023ರ ವಿಧಾನಸಭಾ ಚುನಾವಣೆಯಲ್ಲಿ ರಾಯಬಾಗ್ ಕ್ಷೇತ್ರದಲ್ಲಿ ಬಿಜೆಪಿ ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಭಾರೀ ಹೊಡೆತ ನೀಡಿದ್ದ ಇವರು ಸ್ವಲ್ಪದರಲ್ಲೇ ಪರಾಭವಗೊಂಡಿದ್ದರು. ತದನಂತರ ಸದ್ಯ ಲೋಕಸಭಾ ಚುನಾವಣೆಯಲ್ಲಿ ಇತ್ತೀಚಿನ ರಾಜಕೀಯ ಬೆಳವಣಿಗೆಯನ್ನು ಪ್ರತಿಷ್ಠೆಗೆ ತೆಗೆದುಕೊಂಡ ಅವರು ದೇಶದ ಅತ್ಯುನ್ನತ ಹುದ್ದೆಯಲ್ಲಿ 30 ವರ್ಷಗಳ ಕಾಲ ವಿವಿಧ ವಿಭಾಗಗಳಲ್ಲಿ ಕೆಲಸ ನಿರ್ವಹಿಸಿ ಸಮಾಜದ ಕಳಕಳಿ, ದೇಶ ಪ್ರೇಮ, ಬಡವರ ಸಹಾಯಕ್ಕಾಗಿ ಮಿಡಿಯುವ ಇವರು ಕ್ಷೇತ್ರದ ಬಹುಜನರ ಆಶಾಕಿರಣರಾದ ಅವರು ಕಾಂಗ್ರೆಸ್ ಹಾಗೂ ಬಿಜೆಪಿಗೆ ಶಡ್ಡು ಹೊಡೆದಿದ್ದಾರೆ.
ಅವರ ಸ್ಪರ್ಧೆಯಿಂದ ಚಿಕ್ಕೋಡಿ ಕ್ಷೇತ್ರದಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದೆ. ಕ್ಷೇತ್ರದ 8 ವಿಧಾನಸಭಾ ಕ್ಷೇತ್ರದ ಜನರ ಒಲವು ಶಂಭು ಕಲ್ಲೋಳಿಕರ್ ಅವರ ಬೆನ್ನಿಗೆ ನಿಂತಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಸ್ಪರ್ಧೆಯೂ ಅಲ್ಲ, ಪ್ರತಿಸ್ಪರ್ಧಿಯೂ ಅಲ್ಲ, ಬಿಜೆಪಿ ಒಂದೇ ಈಗ ಸ್ಪರ್ಧೆಯಲ್ಲಿದೆ ಎಂದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಕ್ಷೇತ್ರದ ಅಭಿವೃದ್ಧಿ ದೃಷ್ಟಿಯಿಂದ ಬೆಳಗಾವಿ ಜಿಲ್ಲೆ ವಿಭಜನೆ ಅವಶ್ಯಕತೆ ಇದ್ದು, ಕ್ಷೇತ್ರದಲ್ಲಿ ವಿದ್ಯಾವಂತರು ಕೈಗಾರಿಕೆಗಳಿಲ್ಲದೆ, ಉದ್ಯೋಗಗಳಿಲ್ಲದೆ ನಿರುದ್ಯೋಗಿಗಳಾಗಿ ಅಲೆದಾಡುವಂತಾಗಿದೆ. ಉನ್ನತ ಶಿಕ್ಷಣದ ವ್ಯವಸ್ಥೆ ಇಲ್ಲದೆ ವಿದ್ಯಾಭ್ಯಾಸ ಮೊಟಕುಗೊಳಿಸುವಂತಾಗಿದೆ. ಹಿಂದಿನ ಸಂಸದರು ಹಳ್ಳಿಗಳಿಗೆ ಸರಿಯಾಗಿ ಭೇಟಿ ನೀಡಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಮಾತ್ರ ವೋಟ್ ಕೇಳಲಿಕ್ಕೆ ಹೋಗ್ತಾರೆ. ಹಾಗಾಗಿ ಕ್ಷೇತ್ರ ಇನ್ನೂ ಸರಿಯಾಗಿ ಅಭಿವೃದ್ಧಿನೇ ಆಗಿಲ್ಲ. ಬಿಜೆಪಿ ಅಭ್ಯರ್ಥಿಗೆ ಜನ ಒಂದು ಬಾರಿ ಅವಕಾಶ ನೀಡಿದ್ದಾರೆ, ಆದರೆ ಅವರು ಸರಿಯಾಗಿ ಜನರಿಗೆ ಸ್ಪಂದಿಸಿಲ್ಲ. ಇನ್ನು ಕಾಂಗ್ರೆಸ್ ಅಭ್ಯರ್ಥಿ ಈಗ ತಾನೇ ಕಾಲೇಜು ಶಿಕ್ಷಣ ಮುಗಿಸಿದ್ದಾರೆ. ರಾಜಕೀಯದ ಬಗ್ಗೆ ಏನೂ ತಿಳಿಯದ ಅಭ್ಯರ್ಥಿಯನ್ನು ಕಾಂಗ್ರೆಸ್ ಕಣಕ್ಕಿಳಿಸಿದೆ ಎಂದರು. ಈ ಕ್ಷೇತ್ರದಲ್ಲಿ ಮತದಾರರು ಕುಟುಂಬ ರಾಜಕಾರಣಕ್ಕೆ ಬಲಿಯಾಗದೆ ತಮ್ಮ ಅಮೂಲ್ಯ ಮತವನ್ನು ಮದ್ಯಕ್ಕೆ ಇಲ್ಲ 100-200 ರೂಪಾಯಿಗೆ ಮಾರಿಕೊಳ್ಳದೆ ವಿದ್ಯಾವಂತ, ಪ್ರಜ್ಞಾವಂತ ಹಾಗೂ ಜನರ ಬಗ್ಗೆ ಕಳಕಳಿ ಇರುವ ರೈತರ ಕಾಳಜಿ ಹಾಗೂ ಕ್ಷೇತ್ರದ ಅಭಿವೃದ್ಧಿಗೆ ಪ್ರಾಶಸ್ತ್ಯ ನೀಡುವ ಅಭ್ಯರ್ಥಿಗೆ ಅವಕಾಶ ನೀಡಬೇಕು ಎಂದರು.
ಎಲ್ಲ ಪಾರ್ಟಿಲಿಂದ ಬಂದ ಜನ ನನ್ನನ್ನು ಸಪೋರ್ಟ್ ಮಾಡ್ಯಾರ. ಅವ್ರು ಯಾರಪ್ಪ ಅಂತಂದ್ರೆ ಅವ್ರ ಪ್ರಜ್ಞಾವಂತ ಮತದಾರರು, ಅವರ ಕ್ಷೇತ್ರದ ಬೆಳವಣಿಗೆಗಾಗಿ ನನಗೆ ಮತ ಹಾಕಿದ್ರು.
ಸರ್, ಈ ಮೊದಲು ಕೂಡ ಕಾಂಗ್ರೆಸ್ ಪಕ್ಷದವರು ತಮ್ಮನ್ನು ಬಳಸ್ಕೊಂಡು ಎಲೆಕ್ಷನ್ ಮಾಡ್ರಿ ಸರ್.
ಸರ್, ಈಗ ಡರ್ಟಿ ಪಾಲಿಟಿಕ್ಸ್ ಅಂತ ಹೇಳ್ತೀರಿ ಸರ್ ನೀವು.
ಲಾಸ್ಟ್ ಟೈಮ್ ಕೊನೆ ಗಳಿಗೆಯಲ್ಲಿ ನಿಮ್ ಕೈ ಬಿಟ್ರ.
ಸೊ ಆ ತಪ್ಪು ನಾನು ಈ ಸಾರಿ ಮಾಡಿಲ್ಲ ಅನ್ನಿಸ್ತೇನೆ.
ಈಗ ಅವ್ರಿಗೆ ಉತ್ತರ ಕೊಡಕ್ ನೀವು ಎಲೆಕ್ಷನ್ ನಿಂತಿರಲ್ಲ.
ಯಾಕಂದ್ರೆ ಬುದ್ಧಿ ಕೆಲವೊಂದು ಸಾರಿ ನಿಮ್ಮ ಸ್ವಂತ ಖರ್ಚದಾಗ ಕಲ್ಕುವಂಥ ಪರಿಸ್ಥಿತಿ ಇರ್ತಾವ. ಈ ಸಾರಿ ನಾವು ಭಾಳ ಸ್ಟ್ರೈಟ್ ಆಗಿದ್ದೀವಿ. ನಾವು ಈ ಜನರಿಗೆ, ಈ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಜನರಿಗೆ ಅವರ ಆಶೋತ್ತರಗಳನ್ನ ಬಿಂಬಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ನನ್ನ ಕೆಲಸ ಏನಪ್ಪಾ ಅಂತಂದ್ರೆ ಅವ್ರ ಮುಂದೆ ಕನ್ನಡಿ ಹಿಡಿಯೋದು.
Okay sir.
ಆ ಕನ್ನಡಿಯಾಗ ನೀವು ನೋಡ್ಕೊಳ್ಳಿ, ಯಾಕಂದ್ರೆ ನಿಮ್ಮ ಪ್ರತಿಬಿಂಬ ಯಾವಾಗಲೂ ಕ್ಲಿಯರ್ ಇರುತ್ತೆ. ಆ ಕ್ಲಾರಿಟಿ ನಿಮ್ಗೆ, ನೀವು ಹೆಂಗಿದ್ದೀರಿ, ಕಪ್ಪಿದಿರೋ ಬಿಳಿದಿದ್ದೀರೋ, ಕೆಟ್ಟವ್ರಿದಿರೋ ಒಳ್ಳೆಯವ್ರಿದ್ದೀರಿ, ನೀವ ನೋಡ್ರಿ ಅಂತ ಹೇಳಿ ನನ್ನ ಕೆಲಸ ಕನ್ನಡಿ ಹಿಡಿ ಕೆಲಸ. ನಾನು ಇವತ್ತು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಸ್ವತಂತ್ರ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ್ದೀನಿ.
ಈಗ ಯಾಕೆ ಅಲ್ಗಾಡ್ಸತ್ರಿ?
ಇದಕ್ಕೆ ನನ್ನ ಎಲ್ಲ ಹಿರಿಯರು, ನಮ್ಮ ಪಾರ್ಟಿಯ ಕಾರ್ಯಕರ್ತರು ಮತ್ತು ನನ್ನ ಹಿತೈಷಿಗಳು ನನಗೆ ಆದರವು ಕೊಟ್ಟು ಈ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಾನು ಎಲೆಕ್ಷನ್ ನಿಲ್ಲಬೇಕು ಮತ್ತು ಈ ಭಾಗದ ಸಮಸ್ಯೆಗಳನ್ನು ಮನೆ ಮನೆಗೆ ತಗೊಂಡು ಹೋಗಬೇಕು, ಅದ್ರ ಬಗ್ಗೆ ಸವಿಸ್ತಾರವಾದ ಡಿಸ್ಕಷನು, ಡಿಬೇಟು ನಡಿಬೇಕು ಅಂತ ಹೇಳಿ ನಾವು ಈ 2024ರ ಈ ಲೋಕಸಭಾ ಚುನಾವಣೆಗೆ
ಏ ಆ ICB ತೆಗಿಯೋ.
ಸ್ಪರ್ಧೆ ಮಾಡ್ತೀವಿ.
ಈ ಸಂದರ್ಭದಲ್ಲಿ ಹಿರಿಯರಾದ ಈರ್ಗೌಡ ಪಾಟೀಲ್, ಕುಂದ್ರುಕ್ ಕಾಕಾ, ನಾನಗೌಡ ಪಾಟೀಲ್, ಧುಳ್ಗೌಡ ಪಾಟೀಲ್, ಕಲ್ಲಪ್ಪ ಹಾರುಗೇರಿ, ರಾಜು ತಳವಾರ್, ವಕೀಲರಾದ ಭಂಡಗಾರ್ ಹಾಗೂ ಮಹೇಶ್ ತಾಂಶಿ, ಮಾರುತಿ ಹಳ್ಳೂರ್ ಸೇರಿದಂತೆ ಸಹಸ್ರ ಸಂಖ್ಯೆಯಲ್ಲಿ ಅಭಿಮಾನಿಗಳು, ಬೆಂಬಲಿಗರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಚಿಕ್ಕೋಡಿಯಿಂದ ಸಂಜೀವ್ ಬ್ಯಾಕುಡೆ.